ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೊಡ್ತೀನಿ. ಸ್ನೇಹಿತರೆ, ಇಂದು ಒಂಬತ್ತನೇ ತರಗತಿಯ ಕೋರ್ ವಿಷಯ ವಿಜ್ಞಾನದಲ್ಲಿ ಎಫ್ ಎ ನಾಲ್ಕರ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನೈನ್ತಲ್ಲಿ ಸುಮಾರು ವಿಷಯಗಳ ಕ್ವಶನ್ ಪೇಪರ್ಗಳನ್ನು ಹಾಕಿದ್ದೀವಿ, ಎಲ್ಲ ಪಾಠಗಳ ಪ್ರಶ್ನೋತ್ತರಗಳಿದಾವೆ. ದಯಮಾಡಿ ಪ್ಲೇಲಿಸ್ಟ್ ಲಿಂಕ್ಗಳಿಗೆ ಹೋಗಿ ಭೇಟಿ ಮಾಡಿ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಶುರು ಮಾಡೋಣ. ಒಂಬತ್ತನೇ ತರಗತಿ ಎಫ್ ಎ ನಾಲ್ಕು ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಪ್ರಶ್ನೆ ಪತ್ರಿಕೆ ಉತ್ತರ ಸಹಿತ. ವರ್ಗ ಒಂಬತ್ತು, ಅಂಕಗಳು ಇಪ್ಪತ್ತು, ಸಮಯ ಅರವತ್ತು ನಿಮಿಷ. ಮುಖ್ಯ ಪ್ರಶ್ನೆ ಒಂದು, ಸರಿಯಾದ ಆಯ್ಕೆ ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಸೊ ಒಟ್ಟು ಎರಡು ಪ್ರಶ್ನೆಗಳು, ತಲಾ ಒಂದಕ್ಕೆ ಒಂದಂಕ, ಎರಡು ಪ್ರಶ್ನೆ ಎರಡು ಉತ್ತರ. ಮೊದಲ ಪ್ರಶ್ನೆ, ರಾಶಿ ಸಂಖ್ಯೆಯನ್ನು ಈ ಅಕ್ಷರದಿಂದ ಸೂಚಿಸುತ್ತಾರೆ. A Z, B A, C M, D small A. So the right answer capital ಎದಿಂದ ಏನು ಮಾಡ್ತಾರೆ, ರಾಶಿ ಸಂಖ್ಯೆಯನ್ನು ಸೂಚಿಸ್ತಾರೆ. ಪ್ರಶ್ನೆ ಎರಡು, ಶಕ್ತಿಯ ವ್ಯವಹಾರಿಕ ಏಕಮಾನ. A watt, B joule, C calorie, D kilo watt ಗಂಟೆ. So kilo watt per hour ಅಂತಲೂ ಕರೀತಾರೆ, ಕೆ ಡಬ್ಲ್ಯೂ ಎಚ್ ಅಂತ ಸೂಚಿಸ್ತಾರೆ. ಅದು ಶಕ್ತಿಯ ವ್ಯವಹಾರಿಕ ಏಕಮಾನ ಆಗ್ತದೆ. ಇಷ್ಟು ಎರಡು ಬಹು ಆಯ್ಕೆ ಪ್ರಶ್ನೆಗಳಿತ್ತು. ಇನ್ನು ಮುಖ್ಯ ಪ್ರಶ್ನೆ ಎರಡರಲ್ಲಿ ಒಂದಂಕದ ಪ್ರಶ್ನೆಗಳು ಸಹಿತ ಮೂರು ಹಾಕಿದ್ದೀವಿ. ಸೊ ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಮೂರು ಪ್ರಶ್ನೆ ಮೂರಂಕ. ಪ್ರಶ್ನೆ ಮೂರು, ಪರಮಾಣು ರಚನೆಯ ಮಾದರಿಯನ್ನು ಪ್ರಸ್ತಾಪಿಸಿದ ಮೊದಲ ವ್ಯಕ್ತಿ ಯಾರು? ಸೊ ಪರಮಾಣು ರಚನೆಯ ಮಾದರಿಯನ್ನು ಪ್ರಸ್ತಾಪ ಮಾಡಿದ ಮೊದಲ ವ್ಯಕ್ತಿ ಜೆ ಜೆ ಥಾಮ್ಸನ್ ಅಂತಕ್ಕಂಥದ್ದು ರೈಟ್ ಆನ್ಸರ್. ಮುಂದಿನ ಪ್ರಶ್ನೆ, ಶಕ್ತಿ ಸಂರಕ್ಷಣಾ ನಿಯಮವನ್ನು ನಿರೂಪಿಸಿರಿ ಅಂತ ಕೇಳಿದ್ದಾರೆ. ಅದರ ಅರ್ಥ ಉತ್ತರ ಬರೀತಕ್ಕಂಥದ್ದು, ಶಕ್ತಿಯನ್ನು ಸೃಷ್ಟಿಸಲು ಸಾಧ್ಯವಿಲ್ಲ, ನಾಶಗೊಳಿಸಲು ಸಾಧ್ಯವಿಲ್ಲ, ಆದರೆ ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ಬದಲಾಯಿಸಬಹುದು ಅಂತಕ್ಕಂಥದ್ದು ಶಕ್ತಿ ಸಂರಕ್ಷಣಾ ನಿಯಮದಲ್ಲಿ ಬರ್ತದೆ. ಮುಂದಿನ ಪ್ರಶ್ನೆಗಳನ್ನು ಎರಡು ಅಂಕದ ಪ್ರಶ್ನೆಗಳು. ಇಲ್ಲಿನೂ ಕೂಡ ಮೂರು ಪ್ರಶ್ನೆ ಇಟ್ಟಿದ್ದೀವಿ. ಪ್ರತಿ ಸರಿಯಾದ ಉತ್ತರಕ್ಕೆ ಎರಡು ಅಂಕ, ಒಟ್ಟು ಎಸ್ ಆರು ಅಂಕಗಳು ಈ ವಿಭಾಗದಿಂದ ಸಿಗ್ತವೆ. ಪ್ರಶ್ನೆ ಐದು, ಸಮಸ್ಥಾನಿಗಳ ಎರಡು ಉಪಯೋಗಗಳನ್ನು ತಿಳಿಸ್ರಿ. ಸೊ ಸಮಸ್ಥಾನಿಗಳ ಉಪಯೋಗಗಳಲ್ಲಿ ಫಸ್ಟ್ ಬರ್ತದೆ ಯುರೇನಿಯಂ ಸಮಸ್ಥಾನಿ. ಈ ಯುರೇನಿಯಂ ಸಮಸ್ಥಾನಿ ಏನು ಮಾಡ್ತದಪ್ಪ ಅಂದ್ರೆ ನ್ಯೂಕ್ಲಿಯರ್ ಕ್ರಿಯಾಕಾರಿಯಲ್ಲಿ ಇಂಧನವಾಗಿ ಬಳಸ್ತಾರೆ. ಆಮೇಲೆ ಕೋಬಾಲ್ಟ್ನ ಸಮಸ್ಥಾನಿಯನ್ನ ಕ್ಯಾನ್ಸರ್ ಚಿಕಿತ್ಸೆಗೆ ಬಳಸ್ತಾರೆ. ಅಯೋಡಿನ್ನ ಸಮಸ್ಥಾನಿಯನ್ನ ಗೈಟರ್ಸ್ ಕಾಯಿಲೆಯ ಚಿಕಿತ್ಸೆಗೆ ಬಳಸ್ತಾರೆ. ಸೊ ಮೂರು ಪಾಯಿಂಟನ್ನು ಬರೆದಿದ್ದೀನಿ, ಎರಡು ಪಾಯಿಂಟ್ ಆದ್ರೂ ಬರೆದ್ರು ಎರಡು ಅಂಕ ಕೊಡ್ತಾರೆ. ಮುಂದಿನ ಪ್ರಶ್ನೆ ಲೆಕ್ಕ ಇದೆ. ಐದು ನೂರು ವ್ಯಾಟ್ ಸಾಮರ್ಥ್ಯವುಳ್ಳ ನಾಲ್ಕು ಪರಿಕರಗಳಿಂದ ಹತ್ತು ಗಂಟೆಗಳಲ್ಲಿ ಉಪಯೋಗಿಸಲ್ಪಟ್ಟ ಶಕ್ತಿ ಕಿಲೋ ವ್ಯಾಟ್ ಪರ್ ಅವರ್ಗಳಲ್ಲಿ ಕಂಡುಹಿಡಿಯಿರಿ. ಏನು ಕೊಟ್ಟಿದ್ದಾರೆ? ಪಿ ಕೊಟ್ಟಿದ್ದಾರೆ ಐದು ನೂರು ವ್ಯಾಟ್, ಅದನ್ನು ಕಿಲೋ ವ್ಯಾಟ್ಗೆ ಪರಿವರ್ತಿಸಿದಾಗ ಐದು ಕಿಲೋ ವ್ಯಾಟ್ ಬರ್ತದೆ. ಇದನ್ನು ನೆನಪಿಟ್ಕೋಬೇಕು. ಟೈಮ್ ಕೊಟ್ಟಿದ್ದಾರೆ ಎಷ್ಟು? ಟೆನ್ ಅವರ್ ಅಂತ ಇದೆ. ಸೊ ನಾವು ಮೊದಲಿಗೆ ಒಂದು ಪರಿಕರ ಉಪಯೋಗಿಸಿದ ಶಕ್ತಿ ಕಂಡುಹಿಡಿಬೇಕು. ಸೊ ಶಕ್ತಿ ಕಂಡುಹಿಡಿಬೇಕಾದ್ರೆ ಸೂತ್ರ E is equal to P into T. ಅದರಲ್ಲಿ ತುಂಬನ ಪಿ ಎಷ್ಟು ಬತ್ತು? ಐದು ಬತ್ತು. ಟಿ ಎಷ್ಟಿದೆ? ಹತ್ತು. ಸೊ ಎಷ್ಟು ಬತ್ತು? ಐದು ಕಿಲೋ ವ್ಯಾಟ್ ಪರ್ ಅವರ್. ಇದು ಕೇವಲ ಒಂದು ಪರಿಕರಗೆ ಆಯಿತು. ಇನ್ನು ನಮಗೆ ಕೇಳಿದರೆ ನಾಲ್ಕು ಪರಿಕರಗಳಿಗೆ ಕಂಡುಹಿಡಬೇಕು. ಸೊ ನಾಲ್ಕು ಇಂಟು ಐದು ಮಾಡಿದರೆ ಟ್ವೆಂಟಿ ಕಿಲೋ Twenty kilo watt per hour ಅಂತಕ್ಕಂಥದ್ದು ಬರ್ತದೆ. ಸೊ ಈ ಕಡೆ ನಾಲ್ಕು ಬರೀರಿ, ಈ ಕಡೆ ಐದು ಬರೀರಿ, ಓಕೆನಾ? ಸೊ ಸೊ ಟೋಟಲ್ ಎಷ್ಟಾಯ್ತಪ್ಪ ಅಂದರೆ twenty kilo watt per hour ಅಂತಕ್ಕಂಥದ್ದು ಉತ್ತರ ಇಲ್ಲಿ ಬರೆದ್ರೆ ಸೊ ಎರಡು ಅಂಕ ಕೊಡ್ತಾರೆ. ಮುಂದಿನ ಪ್ರಶ್ನೆ ಏಳು, ಸೋನಾರ್ನ ಕಾರ್ಯವಿಧಾನ ಮತ್ತು ಅನ್ವಯಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಸೋನಾರ್ ಸಾಧನ ಪ್ರೇಷಕ ಮತ್ತು ಪ್ರತ್ಯೇಕಾರಿ ಎಂಬ ಎರಡು ಭಾಗಗಳನ್ನು ಒಳಗೊಂಡದ. ದೋಣಿ ಅಥವಾ ಹಡಗಿ ಹಡಗಿಗೆ ಇದನ್ನು ಅಳವಡಿಸಿರ್ತಾರೆ. ಪ್ರೇಷಕವು ಶ್ರವಣಾತೀತ ತರಂಗವನ್ನು ಉತ್ಪಾದಿಸಿ ಅದನ್ನು ಪ್ರಸಾರ ಮಾಡ್ತದ. ಈ ತರಂಗಗಳು ನೀರಿನಲ್ಲಿ ಚಲಿಸಿ ಸಮುದ್ರದ ತಳದಲ್ಲಿನ ವಸ್ತುವೊಂದಕ್ಕೆ ಬಡಿದು ಪ್ರತಿಫಲನವನ್ನು ಉಂಟು ಮಾಡ್ತಾವ. ಈ ತರಂಗಗಳನ್ನು ಪತ್ತೆಕಾರಿಯು ಗ್ರಹಿಸ್ತದ. ನೀರಿನಲ್ಲಿ ಶಬ್ದದ ವೇಗ ಹಾಗೂ ಶಬ್ದದ ಪ್ರಸರಣೆ ಮತ್ತು ಗ್ರಹಿಕೆಗಳ ನಡುವಿನ ಕಾಲಾವಧಿ ಇವುಗಳನ್ನು ತಿಳಿದು ಶ್ರವಣಾತೀತ ತರಂಗಗಳನ್ನು ಪ್ರತಿಫಲಿಸಿದ ವಸ್ತುವಿನ ದೂರವನ್ನು two D into V into one ಸೂತ್ರ ಬಳಸಿ ಕಂಡುಹಿಡಿತಾರೆ. ಅನ್ವಯಗಳಲ್ಲಿ ಸಮುದ್ರದ ಆಳ ಮತ್ತು ನೀರಿನ ತಳದಲ್ಲಿರುವ ಬೆಟ್ಟ ಕಣಿವೆಗಳು, ಜಲಾಂತರ್ಗಾಮಿ ನೌಕೆ, ಮಂಜುಗಡ್ಡೆ, ಶಿಖರ, ಮುಳುಗಿದ ಹಡಗುಗಳನ್ನು ಪತ್ತೆ ಮಾಡಲಿಕ್ಕೆ ಏನು ಮಾಡ್ತಾರಪ್ಪ ಅಂದ್ರೆ ಈ ಸೋನಾರನ್ನು ಬಳಸ್ತಾರೆ ಅಂತಕ್ಕಂಥದ್ದು ಇತ್ತು. ಮುಂದಿನ ಪ್ರಶ್ನೆ ಮೂರಂಕದ ಪ್ರಶ್ನೆಗಳಿದಾವ, ಎರಡಿದಾವ. ಪ್ರಶ್ನೆ ಎಂಟು, ಮೂರು ಕವಚವುಳ್ಳ ಒಂದು ಪರಮಾಣುವನ್ನು ತೆಗೆದುಕೊಂಡು ಬೋರ್ರವರ ಪರಮಾಣು ಮಾದರಿಯ ಚಿತ್ರ ಬರೀರಿ ಅಂತ ಕೇಳಿದ್ದಾರೆ. ಸೊ ಇಷ್ಟು ನೀವು ಏನು ಮಾಡಬೇಕಿತ್ತು, ಕೆ ಕವಚ, ಎಲ್ ಕವಚ, ಎಂ ಎಲ್ ಕೆ ಬೀಜ ಕೇಂದ್ರ ಅಂತ ಗುರುತಿಸಿ ಇಷ್ಟು ರೌಂಡ್ಗಳ ಚಿತ್ರ ತೆಗೆದ್ರೆ ನಿಮಗೆ ಮೂರು ಮಾರ್ಕ್ಸ್ ಕೊಡ್ತಾರೆ. ಇದು ಬೋರ್ರವರ ಪರಮಾಣು ಮಾದರಿಯ ಚಿತ್ರ, ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇತ್ತು. ಮುಂದಿನ ಪ್ರಶ್ನೆ, ಚಲನಶಕ್ತಿ ಮತ್ತು ಪ್ರಚನ ಶಕ್ತಿಗಳ ನಡುವಿನ ವ್ಯತ್ಯಾಸವನ್ನು ತಿಳಿಸಿ. ಸೊ ಚಲನಶಕ್ತಿ ಅಂದರೆ ಚಲನೆಯಿಂದಾಗಿ ಕಾಯಗಳು ಪಡೆದುಕೊಳ್ಳುವ ಶಕ್ತಿ ಚಲನಶಕ್ತಿ. ಚಲನಶಕ್ತಿ ಕಂಡುಹಿಡಿತಕ್ಕಂಥ ಸೂತ್ರ kinetic energy is equal to one by two M V square ಅಂತಕ್ಕಂಥದ್ದು ಕರೀತಾರೆ, ಹಾಫ್ ಎಮ್ ವಿ ಸ್ಕ್ವೇರ್. ಅಂದರೆ ಜವ ಹೆಚ್ಚಿದಂತೆ ಕಾಯಗಳ ಚಲನಶಕ್ತಿ ಹೆಚ್ಚಾಗ್ತಾ ಹೋಗ್ತದೆ. ಬಟ್ ಪ್ರಚನ ಶಕ್ತಿ ಅಂದರೆ ಕಾಯ ತನ್ನ ಸ್ಥಾನದಿಂದ ಅಥವಾ ವಿನ್ಯಾಸದಿಂದ ಕಾಯ ಪಡೆದುಕೊಳ್ಳೋ ಶಕ್ತಿಯೇ ಪ್ರಚನ ಶಕ್ತಿ. ಪ್ರಚನ ಶಕ್ತಿ ಕಂಡುಹಿಡಿಯೋ ಸೂತ್ರ ಎಂ ಜಿ ಎಚ್ ಅಂತಕ್ಕಂಥದ್ದು ಇತ್ತು. ಇನ್ನು ಲಾಸ್ಟ್ ಕ್ವಶನ್ ಪೇಪರಲ್ಲಿ ಫೋರ್ ಮಾರ್ಕ್ಸ್ ಕ್ವಶನ್ ಅದ. ಏನಿದೆ ನೋಡಿ, ಶಬ್ದ ಆಕಾರದ ಹತ್ತಿರದ ಗಾಳಿಯಲ್ಲಿ ಸಂಪೀಡನಗಳು ಮತ್ತು ವಿರಣಗಳು ಹೇಗೆ ಉತ್ಪತ್ತಿಯಾಗ್ತವೆ ಅನ್ನೋದನ್ನು ಚಿತ್ರದ ಸಹಾಯದಿಂದ ವಿವರಿಸಿರಿ ಅಂತ ಫೋರ್ ಮಾರ್ಕ್ಸ್ಗೆ ಕೇಳಿದ್ದಾರೆ. ಉತ್ತರ, ಕಂಪಿಸುವ ವಸ್ತು ಮುಂದೆ ಚಲಿಸಾದಾಗ ಅದು ಗಾಳಿಯನ್ನು ತಳ್ಳಿ ಸಂಪೀಡಿಸಿ ಅದರ ಮುಂದೆ ಹೆಚ್ಚು ಒತ್ತಡವಿರುವ ಭಾಗವನ್ನುಂಟು ಮಾಡ್ತದೆ. ಇದೇ ಭಾಗಕ್ಕೆ ಏನಂತ ಕರೀತಾರೆ? ಸಂಪೀಡನ ಅಂತ ಕರೀತಾರೆ. ಅಂದರೆ ಈ ಸಂಪೀಡನೆ ಕಂಪಿಸುವ ವಸ್ತುವಿನಿಂದ ದೂರ ಚಲಿಸ್ತದ. ಕಂಪಿಸುವ ವಸ್ತು ಹಿಂದಕ್ಕೆ ಚಲಿಸಿದಾಗ ಕಡಿಮೆ ಒತ್ತಡವಿರುವ ವಿರಳನ ವಲಯವನ್ನು ಉಂಟು ಮಾಡ್ತದೆ. ಕಂಪಿಸುವ ವಸ್ತು ವೇಗವಾಗಿ ಹಿಂದಕ್ಕೆ ಮತ್ತು ಮುಂದಕ್ಕೆ ಚಲಿಸಿದಾಗ ಗಾಳಿಯಲ್ಲಿ ಸಂಪೀಡನ ಮತ್ತು ವಿರಣ ವಿರಳನಗಳ ಸರಣಿ ಏರ್ಪಡ್ತದೆ ಅಂತ ಬರೆದು ಇಷ್ಟು ಚಿತ್ರಗಳನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಬಿಡಿಸ್ಬೇಕಿತ್ತು. ಇಷ್ಟು ನಾನು ಏನು ಮಾಡಿದ್ದೀನಿ, F A ನಾಲ್ಕರ ಸೈನ್ಸಲ್ಲಿರ್ತಕ್ಕಂಥ ಕ್ವಶನ್ ಪೇಪರ್ಗಳನ್ನು ಮತ್ತು ಕೀ ಆನ್ಸರೊಂದಿಗೆ ಕೊಟ್ಟಿದ್ದೀನಿ. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಡಿಯೋ ಅಂತ ನನಗಂತೂ ಅನಿಸಿತ್ತು. ಯಾಕಂದರೆ ನಾನು ಕೊಟ್ಟಿರ್ತಕ್ಕಂಥ ಎಲ್ಲ ಕ್ವಶನ್ಸ್ಗಳು ಇಂಪಾರ್ಟೆಂಟ್ ಇದ್ದಾವೆ. ಸೋನಾರ್ ಆಗಿರ್ಬೋದು, ಚಲನಶಕ್ತಿ, ಪ್ರಚನ ಶಕ್ತಿ, ಶಕ್ತಿ ಸಂರಕ್ಷಣಾ ನಿಯಮ, ಲೆಕ್ಕ ಆಗಿರ್ಬೋದು, ಚಿತ್ರಗಳಾಗಿರ್ಬೋದು, ಓಕೆನಾ. ಜೆ ಜೆ ಥಾಮ್ಸನ್ ಅಂತಕ್ಕಂಥ ಪರಮಾಣು ರಚನೆ ಮಾದರಿನ ಹೇಳಿದವರು. ಅವೆಲ್ಲ ಬಹಳ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕಂಟೆಂಟ್ಗಳೇ ಇತ್ತು. ಈ ಖಂಡಿತವಾಗಿ ಈ ಪ್ರಶ್ನೆಗಳು ನಿಮ್ಮ ಪರೀಕ್ಷೆಗಳಲ್ಲಿ ಬರ್ತವೆ. ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ ಇಲ್ಲಿಯವರೆಗೆ ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಸುಮಾರು ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಇದಾವೆ, ಜಸ್ಟ್ ನೀವು ಹೋಗಿ ಅವುಗಳನ್ನು ನೋಡಬೇಕು, ಚೆನ್ನಾಗಿ ಸ್ಟಡಿ ಮಾಡ್ಕೋಬೇಕು. ಆಲ್ರೆಡಿ ಕನ್ನಡದಲ್ಲಿ, ಎಸ್ ಎಸ್ ಅಲ್ಲಿ, ಗಣಿತದಲ್ಲಿನೂ ಕೂಡ ಹಾಕಿದ್ದೀವಿ. ನಿಮ್ಮ ಎಲ್ಲ ವಿಷಯಗಳ ಪಾಠದ ಪ್ರಶ್ನೋತ್ತರಗಳನ್ನು ಸಹಿತ ಕೂಡ ಕೊಟ್ಟಿದ್ದೀನಿ. ಸೊ ಅವುಗಳ ಲಿಂಕನ್ನು ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ಸೊ ಅದ್ರ ಜೊತೆಗೆ ವಿಶೇಷವಾಗಿ ಹೇಳಬೇಕಂದ್ರೆ ನಮ್ಮದೇ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ಸೊ ನೀವೆಲ್ಲರೂ ಕೂಡ ಎಸ್ ವಾಟ್ಸಪ್ ಚಾನಲು ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳಿಗೆ ಬಂದು ಜಾಯ್ನ್ ಆಗೋದ್ರಿಂದ ನಾವು ಹಾಕ್ತಕ್ಕಂಥ ವಿಡಿಯೋಗಳ ಲಿಂಕನ್ನು ಫಸ್ಟಾಗಿ ನೀವುಗಳು ಪಡಿತೀರಿ. ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ ಇಲ್ಲಿಯವರೆಗೆ ವೀಕ್ಷಿಸಿದ್ದಕ್ಕಾಗಿ ವಿಡಿಯೋಗಳನ್ನು ಧನ್ಯವಾದಗಳು. ಚೆನ್ನಾಗಿ ನೋಡಿ, ಇನ್ನೂ ಹೆಚ್ಚು ಅಂಕಗಳನ್ನು ಗಳಿಸಬೇಕು. ನಮ್ಮ ವಿಡಿಯೋಗಳು ತುಂಬ ಉತ್ತಮ ಗುಣಮಟ್ಟದ ವಿಡಿಯೋಗಳಿದ್ದಾವೆ. ಜಸ್ಟ್ ನೀವು ಅವುಗಳನ್ನು ಏನು ಮಾಡಬೇಕಪ್ಪ ಅಂದರೆ ವಾಚ್ ಮಾಡಿ, ಲೈಕ್, ಶೇರ್ ಮಾಡೋದನ್ನು ಮಾತ್ರ ಮರಿಬಾರ್ದು. ಬಾಯ್.